ಎಲ್ಲರಿಗೂ ನಮಸ್ಕಾರ, ನಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. karimani ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಕರ್ಣ ಅವರು ಸ್ವಿಮ್ಮಿಂಗ್ ಪೂಲ್ಗೆ ಧುಮುಕಿ ಬಳೆನ ಎತ್ಕೊಂಡು ಬಂದಿರ್ತಾರೆ. ಸಾಹಿತ್ಯ ಅವರಿಗೆ ಕರ್ಣ ಅವರು ಬಳೆ ತೋರಿಸಿದಾಗ ಸಾಹಿತ್ಯ ಅವರು ಕರ್ಣ ಬಳೆ ಸಿಕ್ತಾ ಅಂತ ಕೇಳ್ತಾರೆ. ಈ ಕಡೆ ಕರ್ಣ ಅವರು ಬಳೆ ತೋರಿಸ್ತಾರೆ. ಸಿಕ್ತಾ ಅಂತ ಕೇಳ್ತಿರಲ್ರಿ, ಕಷ್ಟಪಟ್ಟು ನಿಮ್ಗೋಸ್ಕರ ಹುಡ್ಕೊಂಡ್ ತಂದಿದ್ದೀನಿ ಅಂತ ಕರ್ಣ ಹೇಳ್ತಾರೆ. ಆಗ ಸಾಹಿತ್ಯಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. Thank you so much Karna, ಕೊಡಿ ಅಂತ ಸಾಹಿತ್ಯ ಕೇಳ್ತಾರೆ. ಕೈ ಚಾಚಿ ನಾನೇ ಬಳೆನ ತೊಡಸ್ತೀನಿ ಅಂತ ಕರ್ಣ ಅವರು ಸಾಹಿತ್ಯಗೆ ಹೇಳಿದಾಗ ಕರ್ಣ ಸಾಹಿತ್ಯ ಅವರಿಗಂತೂ ತುಂಬಾನೇ ನಾಚಿಕೆ ಆಗ್ಬಿಡುತ್ತೆ. ಕೈನ ಕರ್ಣಗೆ ಕೊಡ್ತಾರೆ. ಆಗ ಕರ್ಣ ಅವರು ಸಾಹಿತ್ಯನ ಕೈಗೆ ಆ ಬಳೆನ ತೊಡಸ್ಬಿಡ್ತಾರೆ. ಇಬ್ರು ಕೂಡ ಒಬ್ರನ್ನ ಒಬ್ರನ್ನ ನೋಡ್ಕೊಂಡು ನಿಂತ್ಬಿಡ್ತಾರೆ. ಆಮೇಲೆ ಕರ್ಣ ಸಾಹಿತ್ಯ ಇಬ್ರು ಕೂಡ ಮನೆ ಕಡೆ ಹೊರಡ್ತಾರೆ. ಇನ್ನೊಂದ್ ಕಡೆ ಅನುರಾಧ ಅವರು ಅರುಂಧತಿ ಜೊತೆ ಮಾತಾಡ್ತಾ ಇರ್ತಾರೆ. ಎಲ್ಲರ ಮುಖದಲ್ಲಿ ಭಯ ಹುಟ್ಟಿಸೋ ಅರುಂಧತಿ ಮುಖದಲ್ಲೇನೆ ಇವತ್ತು ಭಯ ಕಾಣಿಸ್ತಾ ಇದೆಯಲ್ಲ, ಯಾಕೆ ಅರುಂಧತಿ ಹೆದರಿಕೆ ಆಗ್ತಾ ಇದೆಯಾ ಅಂತ ಅನುರಾಧ ಅವರು ಕೇಳ್ತಾರೆ. ಆಗ ಅರುಂಧತಿ ನಗೋದಕ್ಕೆ ಶುರು ಮಾಡ್ತಾರೆ. ಏನ್ ಹೆದರಿಕೆನೆ ಈ ಅರುಂಧತಿ ಮುಖದಲ್ಲಿ, ಯಾವತ್ತಿದ್ರು ಹೆದರಿಕೆ ಕಾಣಿಸುತ್ತಾ? ನನ್ನ ಎದುರುಗಡೆ ಯಾರಿಗಾದ್ರೂ ನಿಲ್ಲೋಕೆ ಸಾಧ್ಯನಾ? ಇಲ್ವೇ ಇಲ್ಲ ಅಂತ ಅರುಂಧತಿ ಅನುರಾಧ ಹತ್ರ ಹೇಳ್ತಾರೆ. ಯಾಕೆ ಅರುಂಧತಿ, ಬಾಬಾ ಹೇಳಿದ ಮಾತನ್ನ ಕೇಳಿಸ್ಕೊಂಡಿಲ್ವಾ ನೀನು? ಪಾಪ ಪಾಪದ ಕೂಡ ತುಂಬಿದ್ಮೇಲೆ ಕೇಡ್ಗಾಲ ಬಯಲಾಗೋ ಸಮಯ ಬರ್ಲೇಬೇಕು ಅಲ್ವಾ ಅರುಂಧತಿ ಅಂತ ಅನುರಾಧ ಹೇಳ್ಬೇಕಾದ್ರೆ ಅರುಂಧತಿ ಅವರು ಅನುರಾಧನ ನೋಡ್ಕೊಂಡು ನಗ್ತಾ ಇರ್ತಾರೆ. ಏನೇ ಅದು, ಅದ್ ಯಾವ ಯಾವ್ದೋ ಡಬ್ಬಾ ಸ್ವಾಮಿ ಮಾತ್ ಕಟ್ಕೊಂಡು ಇಷ್ಟೊಂದು ಮೆರಿತಿದ್ಯಲ್ಲ ಅನು ಅಂತ ಅರುಂಧತಿ ಅನುರಾಧಗೆ ಹೇಳ್ತಾರೆ. ಅಯ್ಯೋ ಅರುಂಧತಿ, ಬಾಬಾ ಹೇಳಿರೋ ಮಾತು ಯಾವತ್ತೂ ಸುಳ್ಳಾಗಿಲ್ಲ, ನನ್ಗೆ ಅವ್ರ ಮಾತಲ್ಲಿ ನಂಬಿಕೆ ಇದೆ, ನಿನ್ ನಿನ್ನ ದುಷ್ಟತನಕ್ಕೆ ಕೊನೆ ಬರೋ ಸಮಯ ಬಂದೇ ಬಿಟ್ಟಿದೆ ಅಂತ ಅನುರಾಧ ಅವರು ಹೇಳ್ತಾರೆ. ನೀನು ಭ್ರಮೆಯಲ್ಲಿ ಬದುಕ್ತಾ ಇದೀಯಾ ಅನು, ಹುಟ್ಟಿದ್ರು ಹುಟ್ಟಿಲ್ಲ ಅನ್ಸಕ್ಕೆ ನನಗ್ ಚೆನ್ನಾಗಿ ಗೊತ್ತು, ಅದು ನೀನು ನನ್ನ ಎದುರುಗಡೆ ಯಾವತ್ತೂ ಗೆಲ್ಲಕ್ಕಾಗಲ್ಲ, ಅದನ್ನ ನೆನ್ಪಿಟ್ಕೋ ಅಂತ ಹೇಳಿ ಅರುಂಧತಿ ಅವರು ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲಿ ಕರ್ಣ ಮತ್ತು ಸಾಹಿತ್ಯ ಅವರು ಹೋಟೆಲ್ ಅಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಸಾಹಿತ್ಯ ಅವರು ಬಳೆ ನೋಡ್ಕೊಂಡು ಖುಷಿ ಪಡ್ತಿದ್ರೆ ಕರ್ಣ ಅವರು ಸಾಹಿತ್ಯನ ನೋಡಿ ಖುಷಿ ಪಡ್ತಾ ಇರ್ತಾರೆ. ಕರ್ಣ ಅವರೇ, ನೀವು ನೀರಲ್ಲಿ ಬಿದ್ದಿದ್ದು ನೋಡಿದಾಗ ನಂಗೆ ಎಷ್ಟು ಭಯ ಆಯ್ತು ಗೊತ್ತಾ ಅಂತ ಸಾಹಿತ್ಯ ಹೇಳಿದಾಗ, ನೀವು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬಿದ್ದಾಗ ನನಗೂ ಅಷ್ಟೇ ಭಯ ಆಯ್ತು ಸಾಹಿತ್ಯ ಅಂತ ಕರ್ಣ ಹೇಳ್ತಾರೆ. ಒಟ್ಟಲ್ಲಿ ಈ ಬಳೆ ಸಿಕ್ತಲ್ಲ, ಹೋ ಜೀವ ಮತ್ತೆ ವಾಪಸ್ ಬಂದ ಹಾಗೆ ಆಯ್ತು ಕರ್ಣ ಅಂತ ಸಾಹಿತ್ಯ ಹೇಳ್ತಾರೆ. ನಂಗೂ ಅಷ್ಟೇ ಸಾಹಿತ್ಯ, ನೀವು ಮತ್ತೆ ಸಿಕ್ಕಿದ್ರಲ್ಲ, ನಿಂತೋಗಿರೋ ಹಾರ್ಟು ಮತ್ತೆ ಬಡ್ಕೊಳ್ಳೋದಕ್ಕೆ ಶುರು ಮಾಡಿದೆ ಅಂತ ಕರ್ಣ ಹೇಳ್ತಾ ಇರ್ತಾರೆ. ಭರತ್ ಬಂದು ತಗೊಳ್ಳಿ ಟವಲ್ ಅಂತ ಕರ್ಣಗೆ ಟವೆಲ್ ಕೊಟ್ರೆ ಕರ್ಣ ಅವರು ಸಾಹಿತ್ಯಗೆ ಸಾಹಿತ್ಯ ಅವರೇ ತಗೊಳ್ಳಿ ಟವೆಲ್ ಅಂತ ಕೊಡ್ತಾರೆ. ಆಗ ಭರತ್ ಅವರು, ಅಯ್ಯೋ ಅಣ್ಣ ಇನ್ನೊಂದು ಟವೆಲು ಇದೆ, ನಾನು ಅತ್ತಿಗೆಗೆ ಕೊಡ್ತೀನಿ, ನಿಮ್ಗೆ ಕೊಟ್ಟಿದ್ದು ನೀವು ತಲೆ ಒರೆಸ್ಕೊಳ್ಳಿ ಅಂತ ಹೇಳಿದಾಗ ಸಾಹಿತ್ಯ ಅವರಿಗೆ ಇನ್ನೊಂದು ಟವೆಲ್ ಅನ್ನ ಕೊಟ್ಟು, ಸರಿ ನಾನು ನಿಮ್ಮಿಬ್ರನ್ನು ಡಿಸ್ಟರ್ಬ್ ಮಾಡಲ್ಲ, ಒಂದು ಬಿಸಿ ಬಿಸಿ ಕಾಫಿ ತರ್ತೀನಿ ಅಂತ ಹೇಳಿ ಭರತ್ ಅಲ್ಲಿಂದ ಹೊರಟೋಗ್ತಾರೆ. ಕರ್ಣ ಅವರು ಭರತ್ಗೆ ಹೋಗು ಬೇಗ ಅಂತ ಸನ್ನೆ ಮಾಡ್ತಾರೆ. ಇನ್ನೊಂದ್ ಕಡೆ ಕರ್ಣ ಅವರು ಸಾಹಿತ್ಯ ತಲೆ ಒರೆಸ್ಕೊಳ್ಳೋದನ್ನೇ ನೋಡ್ತಾ ಇರ್ತಾರೆ. ಯಾಕೆ ಕರ್ಣ ಹಾಗೆ ನೋಡ್ತಾ ಇದ್ದೀರಾ ಅಂತ ಸಾಹಿತ್ಯ ಕೇಳಿದಾಗ, ಹಾಗೇನಿಲ್ಲ ಸಾಹಿತ್ಯ, ನಾವಿಬ್ರು ಮತ್ತೆ ಒಂದಾಗಿದ್ದೀವಿ ಅಂತ ಒಂದಾಗ್ತೀವಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ, ಬೆಟ್ಟದಾಗಿ ಬಂದಿರೋ ಕಷ್ಟ ಮಂಜನಾಗಿ ಕರ್ಗೋಯ್ತು ಅಂತಾರಲ್ಲ, ಹಾಗೆ ನಮ್ಮಿಬ್ರ ಮಧ್ಯೆ ಇರೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೇಗ ಹೊರಟೋಯ್ತಲ್ವಾ, ಅಷ್ಟೇ ನನ್ಗೆ ಸಾಕು, ಖುಷಿ ಆಗ್ತಾ ಇದೆ ಅಂತ ಕರ್ಣ ಹೇಳ್ತಾರೆ. ಆಗ ಸಾಹಿತ್ಯ, ನಾನು ಅಷ್ಟೇ ಕರ್ಣ, ನೀವು ನನ್ನನ್ನ ಯಾವತ್ತೂ ಕ್ಷಮಿಸಲ್ಲ ಅನ್ಕೊಂಡಿದ್ದೆ, ಒಟ್ನಲ್ಲಿ ನೀವು ನನ್ನನ್ನ ಕ್ಷಮಿಸ್ಬಿಟ್ರಲ್ಲ, ನನ್ಗೂ ಅಷ್ಟೇ ಸಾಕು ಅಂತ ಸಾಹಿತ್ಯ ಕರ್ಣಗೆ ಹೇಳ್ತಾರೆ. ಹೌದು ಸಾಹಿತ್ಯ, ನಾವಿಬ್ರು ಈಗ ನೆಮ್ಮದಿಯಾಗಿ ನಮ್ಮ ಮನೇಲಿ ಖುಷಿಯಾಗಿರ್ಬೋದು, ನಮ್ಮಿಬ್ಬರನ್ನ ದೂರ ಮಾಡಕ್ಕೆ ಯಾರು ಬರಲ್ಲ ಅಂತ ಕರ್ಣ ಹೇಳ್ತಾ ಇರ್ತಾರೆ. ನಾನ್ ನಿಮ್ಮನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇದ್ದೀನಿ, ಇಷ್ಟಪಟ್ಟಿದ್ದೀನಿ, ಆದ್ರೆ ನಿಮ್ಗೆ ನನ್ ಮೇಲೆ ಯಾವುದೇ ತರ ಭಾವನೆ ಇಲ್ಲ ಅಂತ ನನ್ಗೆ ಗೊತ್ತು.
ಆ ನಿಮ್ಮ ನಿರ್ಧಾರನ ನಾನು ಗೌರವಿಸ್ತೀನಿ ಸಾಹಿತ್ಯ. ಇಬ್ರು ನಾವಿಬ್ರು ಪ್ರೇಮಿಗಳು ಅಥವಾ ಗಂಡ ಹೆಂಡತಿಯಾಗಿ ಇಲ್ಲದೆ ಇದ್ರು ನಾವಿಬ್ರು ಒಳ್ಳೆ ಫ್ರೆಂಡ್ಸ್ ಆಗಿ ಇರಬಹುದಲ್ವಾ ಸಾಹಿತ್ಯ ಅಂತ ಕರ್ಣ ಅವರು ಸಾಹಿತ್ಯಗೆ ಶೇಕ್ ಹ್ಯಾಂಡ್ ಕೊಡ್ತಾರೆ. ಸಾಹಿತ್ಯ ಕೂಡ ಕರ್ಣ ಅವ್ರನ್ನ ಶೇಕ್ ಹ್ಯಾಂಡ್ ಮಾಡ್ತಾರೆ. ಇಲ್ಲಿ ಸಾಹಿತ್ಯ ಅವರು ಕೂಡ ಫ್ರೆಂಡ್ಸ್ ಅಂತ ಇಬ್ರು ಕೈ ಹಿಡ್ಕೊಂಡು ಶೇಕ್ ಹ್ಯಾಂಡ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಇರ್ತಾರೆ. ಇನ್ನೊಂದ್ ಕಡೆ ಪ್ರಸನ್ನ ಮತ್ತು ಅರುಂಧತಿ ಇಬ್ರು ಮಾತಾಡ್ಕೊಳ್ತಾ ಇರ್ತಾರೆ. ಅಲ್ಲ ಅಕ್ಕ, ಯಾರ್ಯಾರು ಬಂದ್ರು ನಿನ್ನನ್ನ ಸೋಲ್ಸಕ್ಕೇನೆ ಆಗಿಲ್ಲ, ಹೋಗಿ ಹೋಗಿ ಆ ಬಾಬಾ ಮಾತಿಗೆ ತಲೆ ಕೆಡ್ಸ್ಕೊಳ್ತಿದ್ದೀರಲ್ಲ ಅಂತ ಪ್ರಸನ್ನ ಅವರು ಅರುಂಧತಿಗೆ ಹೇಳ್ತಾರೆ. ಇಲ್ಲ ಪ್ರಸನ್ನ, ಅವಳು ಆಡಿದ ಮಾತುಗಳು ಯಾವುದೇ ಒಂದೂ ಒಂದು ನಮ್ಗೆ ಎಚ್ಚರಿಕೆ ಕೊಡೋ ಗಂಟೆ ತರ ಕೇಳಿಸ್ತಾ ಇತ್ತು ನಂಗೆ ಅಂತ ಅರುಂಧತಿ ಹೇಳ್ತಾರೆ. ಈ ಕಡೆ ಭರತ್ ಅಣ್ಣ ಅತ್ತಿಗೆ ಬಂದ್ರು ಅಂತ ಜೋರಾಗಿ ಕೂಗ್ತಾರೆ. ಎಲ್ಲರೂ ಮನೆಯಿಂದ ಆಚೆ ಬನ್ನಿ, ಅಣ್ಣ ಅತ್ತಿಗೆ ಬಂದಿದ್ದಾರೆ ಅಂತ ಭರತ್ ಅವರು ಹೇಳ್ತಾ ಇದ್ರೆ ಕರ್ಣ ಜೊತೆ ಸಾಹಿತ್ಯನೂ ಬಂದಿದ್ದಾಳೆ ಅಂತ ಪ್ರಸನ್ನ ಟೆನ್ಷನ್ ಆಗ್ತಾರೆ. ಪ್ರಸನ್ನ ಮತ್ತು ಅರುಂಧತಿ ಮಾತಾಡ್ತಾ ಇರೋ ಕಡೆ ಭರತ್ ಓಡ್ ಬಂದು, ಅಮ್ಮ ಅಣ್ಣ ಅತ್ತಿಗೆ ಬಂದ್ಬಿಟ್ರು, ಅಮ್ಮ ಎಲ್ಲಾ ಪ್ರಾಬ್ಲಮ್ ಸಾಲ್ವ್ ಆಯ್ತು, ಅದಕ್ಕೆ ಮನೆಗ್ ಬಂದಿದ್ದಾರೆ ಅಂತ ಭರತ್ ಹೇಳ್ತಾ ಇದ್ದಾಗೇನೆ ಅರುಂಧತಿ ಅವರು ನಾಟಕ ಆಡ್ಕೊಂಡು ತುಂಬಾ ಖುಷಿ ಆಗ್ತಾ ಇದೆ. ಹೌದಾ ಭರತ್, ಒಳ್ಳೆ ಸುದ್ದಿ ಕೊಟ್ಟೆ ಕಣೋ, ನಿನ್ ಮುಂದೆ ಹೋಗಿರು, ನಾವು ಬರ್ತೀವಿ ಅಂತ ಅರುಂಧತಿ ಭರತ್ನ ಅಲ್ಲಿಂದ ಕಳಿಸ್ತಾರೆ. ನೀನ್ ಬರ್ದೆ ಅವರು ಒಳಗ್ ಬರಲ್ಲ ಅಂತ ಹೇಳ್ತಿದ್ದಾರೆ ಅಮ್ಮ, ನೀನು ಬಾ ಅಂತ ಹೇಳಿ ಭರತ್ ಕರೀತಾನೆ. ಅರುಂಧತಿಗಂತೂ ಆವಾಗ ತುಂಬಾ ಕೋಪ ಬರ್ತಾ ಇರುತ್ತೆ. ಸ್ವಂತ ಮಗ ಭರತ್ ಮುಂದೆ ಕೋಪ ತೋರ್ಸ್ಕೊಳ್ಳೋಕೆ ಆಗದೆ, ಹೌದಾ ಭರತ್ ಸರಿ ಬರ್ತೀನಿ ಅಂತ ಅರುಂಧತಿ ಅವರು ಮನೆಯವರೆಲ್ಲರ ಜೊತೆನೂ ಹೊರಗಡೆ ಹೋಗ್ತಾರೆ. ಇಲ್ಲಿ ಆಯಿ ಮತ್ತು ವನಜ ಹತ್ರ ಏನೇ ವನಜ, ಈ ಕರ್ಣಂಗೆ ಏನ್ ತಲೆ ಕೆಟ್ಟಿದ್ಯಾ, ಮಾನ ಮರ್ಯಾದೆ ಇಲ್ಲದೆ ಬಂದು ನಿಂತಿದ್ದಾಳೆ ಅಂತ ವನಜ ಜೊತೆ ಆಯಿ ಮಾತಾಡ್ತಾ ಇರ್ತಾರೆ. ಸಾಹಿತ್ಯ ಈಗ ಬಂದ್ಯಮ್ಮ ಅಂತ ಅರುಂಧತಿ ಕೇಳ್ಬೇಕಾದ್ರೆ, ಅತ್ತೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾನು ನಿಮ್ ಜೊತೆ ಸ್ವಲ್ಪ ರೂಢಾಗಿ ಮಾತಾಡ್ಬಿಟ್ಟೆ ಅಂತ ಸಾಹಿತ್ಯ ಹೇಳ್ತಾರೆ. ದೊಡ್ಡವರು ಅತ್ತೆ ನೀವು, ನಿಮ್ ಜೊತೆ ನಾನು ಆ ರೀತಿ ಮಾತಾಡಬಾರ್ದಿತ್ತು ಅಂತ ಅರುಂಧತಿಗೆ ಸಾಹಿತ್ಯ ಸಾರಿ ಕೇಳ್ತಾರೆ. ಪರವಾಗಿಲ್ಲಮ್ಮ ಸಾಹಿತ್ಯ, ಒಟ್ನಲ್ಲಿ ನೀವಿಬ್ರು ಒಂದಾದ್ರಲ್ಲ ನನ್ಗಷ್ಟೇ ಸಾಕು ಅಂತ ಅರುಂಧತಿ ಹೇಳ್ತಾ ಇರ್ಬೇಕಾದ್ರೆ ಸಾಹಿತ್ಯ ಅವರು ಅತ್ತೆ ಆರತಿ ಮಾಡ್ಕೊಂಡು ಒಳಗಡೆ ಕರ್ಕೊಳ್ಳಲ್ವಾ ಅಂತ ಸಾಹಿತ್ಯ ಅರುಂಧತಿ ಹತ್ರ ಕೇಳ್ತಾರೆ. ಅಷ್ಟೊತ್ತಿಗೆ ಮನೆ ಕೆಲ್ಸದ ನಾನ್ ಆರತಿ ತಂದ್ಬಿಟ್ಟೆ ಅಮ್ಮೋರೆ, ನೀವು ಕೇಳೋಕ್ಕಿಂತ ಮುಂಚೆನೆ ನಾನ್ ತಂದ್ಬಿಟ್ಟೆ ಅಂತ ಹೇಳ್ತಾರೆ. ಅರುಂಧತಿ ಅವರೇ ಆರತಿ ಮಾಡಿ ಕರ್ಣ ಮತ್ತು ಸಾಹಿತ್ಯ ಅವರನ್ನ ಇಬ್ರು ಮನೆ ಒಳಗೆ ತುಂಬಿಸ್ಕೊಳ್ತಾರೆ. ಇಲ್ಲಿ ಅದು ಬನ್ನಿ ಬನ್ನಿ ಇದೇ ಖುಷಿಗೆ ಊಟ ಮಾಡೋಣ ಅಂತ ಹೇಳಿದಾಗ ಸಿಂಚು ಏನದೋ ಇದಕ್ಕೆ ಕಾಯ್ತಾ ಇರ್ತೀಯಲ್ಲ ಅಂತ ಸಿಂಚು ಹೇಳ್ತಾಳೆ. ಒಟ್ನಲ್ಲಿ ಊಟ ಮಾಡ್ಕೊಂಡು ಚೆನ್ನಾಗಿರ್ಬೇಕು ಅಂತ ಹೇಳ್ತಾನೆ. ಬನ್ನಿ ಒಳಗಡೆ ಅಂತ ಕರ್ದಾಗ ಕರ್ಣ ಮತ್ತು ಸಾಹಿತ್ಯ ಇಬ್ರು ಒಳಗಡೆ ಹೋಗ್ತಾರೆ. ಅರುಂಧತಿ ಮಾತ್ರ ತುಂಬಾನೇ ಕೋಪದಲ್ಲಿ ಇಬ್ರನ್ನು ನೋಡ್ತಾ ಇರ್ತಾರೆ. ಇನ್ನೊಂದ್ ಕಡೆ ವೆಂಕಿ ಮತ್ತು ನಳಿನಿ ಅವರಿಬ್ರಿಗಂತೂ ತುಂಬಾನೇ ಗೋಳಾಡ್ತಾ ಇರ್ತಾರೆ. ಏನ್ರಿ ಚಿನ್ನದ ಮೊಟ್ಟೆ ಇಡೋ ಕೋಳಿ ತರ ಇದ್ಲು ಅವಳು, ಬ್ಲ್ಯಾಕ್ ರೋಸ್ ಹೇಳೋ ಕೆಲ್ಸನ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡ್ತಾ ಇದ್ವಿ, ಈಗ ನೋಡಿದ್ರೆ ನಮ್ ಚಿನ್ನದ ಮೊಟ್ಟೆ ಕೋಳಿ ಹೊರಟೆ ಹೋಯ್ತಲ್ರಿ, ಆ ಸಾಹಿತ್ಯ ಹೊರಟೆ ಹೋದ್ಲಲ್ಲ ಅಂದಾಗ ವೆಂಕಿ ಅವರು ನಳಿನಿಗೆ ಬೈತಾರೆ. ಎಲ್ಲ ನಿನ್ನಿಂದಾನೇ ಆಗಿದ್ದು ಅಲ್ವೇನೆ, ನಿನ್ ಬಾಯಿ ಮುಚ್ಕೊಂಡು ಸ್ವಲ್ಪ ಹೊತ್ತಿದ್ರೆ ಅವಳಿಗೆ ಈ ವಿಷಯನೇ ಗೊತ್ತಾಗ್ತಾ ಇರ್ಲಿಲ್ಲ ಅಂದಾಗ ಹೇಗಾದ್ರೂ ಮಾಡಿ ಅವರಿಬ್ರನ್ನ ಬೇರೆ ಮಾಡಿ ಮತ್ತೆ ಮನೆ ಕರ್ಕೊಂಡ್ ಬಂದು ಮತ್ತೆ ನಾವು ದುಡ್ಡು ಮಾಡ್ಬೇಕು ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ಆಗ ಕ್ಯಾಪ್ಟನ್ ಅದನ್ನ ಕೇಳಿಸ್ಕೊಂಡು ಇಬ್ರಿಗೂ ಕೈ ಮುರಿದು ಹಾಕ್ತೀನಿ ಅಂತ ಬಾಯಿ ಬಂದಾಗೆ ಕ್ಯಾಪ್ಟನ್ ಚೆನ್ನಾಗಿ ಇಬ್ರಿಗೂ ಬೈತಾರೆ. ಸಾಹಿತ್ಯ ಅಕ್ಕ ಮತ್ತೆ ಭಾವ ಮನೆಗೆ ಬಂದಿದ್ದಾರಂತೆ, ಕ್ಯಾಪ್ಟನ್ ಇಬ್ರು ತುಂಬಾನೇ ಖುಷಿ ಖುಷಿಯಾಗಿದ್ದಾರಂತೆ, ಈಗ ತಾನೇ ಭರತ್ ಕಾಲ್ ಮಾಡಿ ಹೇಳ್ದ ಅಂತ ಸ್ವರೂಪ್ ಅವರು ಕ್ಯಾಪ್ಟನ್ಗೆ ಹೇಳ್ತಾರೆ. ಈ ಕಡೆ ನಳಿನಿ ಮತ್ತು ವೆಂಕಿ ಮಾತ್ರ ಈ ವಿಷಯನ ಕೇಳಿ ಹೊಟ್ಟೆ ಉರ್ಕೊಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಸಿಂಚು ವಂಜಾಗೆ ಬೈತಾ ಇರ್ತಾರೆ. ಯಾಕೆ ಮಮ್ಮಿ ಈ ತರ ನಡ್ಕೊಳ್ತಾ ಇದ್ದೀರಾ, ಸುಮ್ನೆ ಅವ್ರ ಪಾಡಿಗೆ ಅವರು ಇರೋದಕ್ಕೆ ಬಿಟ್ಬಿಡಿ ಅಂತ ಹೇಳಿದಾಗ ವಂಜ ಅವರು ಏನ್ ಸಿಂಚು ಈ ತರ ಮಾತಾಡ್ತಿದ್ಯಲ್ಲ, ಜೊತೆಗೆ ಇರ್ಬೇಕಾದವಳು ಇಷ್ಟೊಂದು ಇಷ್ಟಪಡೋಳು ಏನಕ್ಕೆ ಡಿವೋರ್ಸ್ ಪೇಪರ್ಗೆ ಸೈನ್ ಮಾಡ್ಬೇಕಾಗಿತ್ತು ಅಂತ ಕೇಳ್ತಾಳೆ ವಂಜ. ಈ ಕಡೆ ಪ್ರಸನ್ನ ಮತ್ತು ಅರುಂಧತಿ ಅವರು ಇಸ್ಕೊಳ್ತಾ ಇರ್ತಾರೆ. ಅಲ್ಲ, ಮದ್ವೆ ಆಗಿ ಬಂದವಳು ಸರಿಯಾಗಿರ್ಬೇಕಾಗಿತ್ತು, ಇದ್ದಿದ್ರೆ ನಾನ್ ಯಾಕೆ ಈ ತರ ಮಾತಾಡ್ತಿದ್ಯಾ ಅಂತ ವನಜ ಸಿಂಚನ ಹತ್ರ ಬೈತಾ ಇರ್ತಾರೆ. ಅಲ್ಲಿಗೆ ಕರ್ಣ ಮತ್ತು ಭರತ್ ಇಬ್ರು ಬರ್ತಾರೆ. ಮತ್ತೆ ನಿಜವಾಗ್ಲೂ ನೀವ್ ಈ ರೀತಿ ಮಾತಾಡ್ತಾ ಇದ್ದೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿದಾಗ ಅಲ್ಲಿ ಕರ್ಣ ಅವರು ವಂಜಾಗೆ ಕೇಳ್ತಾರೆ. ಆಗ ವಂಜ ಅವರು ಒಟ್ನಲ್ಲಿ ಈ ಸಾಹಿತ್ಯ ನಿಮ್ಗೆ ಏನ್ ಹೇಳಿದಾರೋ ಗೊತ್ತಿಲ್ಲ ಕರ್ಣ, ನನ್ ಮಾತಿನ ಅರ್ಥ ನಿನ್ಗೆ ಆಗಿಲ್ಲ ಅಂತ ಸಾಹಿತ್ಯನ ಬಗ್ಗೆ ವಂಜ ಅವರು ಕರ್ಣ ಹತ್ರ ಹೇಳ್ತಿರ್ತಾರೆ. ಆಗ ಭರತ್ ಅವರು ಅತ್ತೆ ಸಾಹಿತ್ಯ ಅತ್ತಿಗೆ ಏನು ಮಾತಾಡಿಲ್ಲ, ಎಲ್ಲಾ ವಿಷಯನ ನಾನೇ ಹೇಳಿದ್ದು ಅಂತ ಭರತ್ ಹೇಳ್ತಾರೆ. ಕರ್ಣ ಕರ್ಣ ಮತ್ತೆ ಅತ್ತೆ ನನ್ಗೆ ಡಿವೋರ್ಸ್ ಪೇಪರ್ ಕೊಡಿ, ನನ್ಗಂತೂ ತಲೆ ಕೆಟ್ಟೋಗಿದೆ, ಯಾರ್ ಕಳ್ಸಿರ್ಬೋದು, ಸಾಹಿತ್ಯ ಕಳ್ಸಿಲ್ವಂತೆ ಅಂತ ಕರ್ಣ ಹೇಳಿದಾಗ ಆಗ ವಂಜ ಅಯ್ಯೋ ಕರ್ಣ ನನ್ಗೆ ಅದು ನೋಡಿ ಟೆನ್ಷನ್ ಆಗೋಯ್ತು, ಇರು ಕೊಡ್ತೀನಿ ಅಂತ ಎಲ್ಲಾ ಕಡೆ ಹುಡುಕ್ತಾ ಇದ್ರೆ ಡಿವೋರ್ಸ್ ಪೇಪರ್ ಎಲ್ಲೂ ಸಿಗ್ತಾ ಇರಲ್ಲ. ಇನ್ನೊಂದ್ ಕಡೆ ಪ್ರಸನ್ನ ಅವರಿಗೆ ಅರುಂಧತಿ ಅವರು ಕೇಳ್ತಾರೆ, ನಿನ್ ಹೆಂಡತಿ ವಂಜಾಗೆ ಆ ಪೇಪರ್ ಸಿಗ್ಲಿಲ್ಲ ಅಲ್ವಾ ಪ್ರಸನ್ನ ಅಂತ ಕೇಳಿದಾಗ ಆ ಕಡೆ ಪ್ರಸನ್ನ ಅವರು ಇಲ್ಲ ಅಕ್ಕ ಅಂತ ಹೇಳ್ತಾರೆ. ಅರುಂಧತಿ ಅವರು ಅಲ್ಲಿಗೆ ಹೋಗಿ ಮಾತಾಡ್ತಾರೆ. ಸಾಹಿತ್ಯ ಸೈನ್ ಮಾಡಿಲ್ಲ ಅಂತ ಅಂದ್ರೆ ಈ ಪೇಪರ್ಸ್ನೆಲ್ಲ ನಮ್ಗೆ ಯಾರು ಕಳ್ಸಿದ್ರು, ಯಾರು ನಮ್ಮಿಬ್ಬರನ್ನ ದೂರ ಮಾಡ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಕರ್ಣ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿ ಅರುಂಧತಿ, ಬಿಡು ಕರ್ಣ, ಹೇಗಿದ್ರು ಸಾಹಿತ್ಯ ಮನೆಗೆ ಬಂದಾಯ್ತಲ್ಲ, ನೀವಿಬ್ರು ಒಂದಾದ್ರಲ್ವಾ, ಇನ್ ಆ ಪೇಪರ್ನ ಇಟ್ಕೊಂಡು ಏನ್ ಮಾಡ್ತೀರಾ ಅಂತ ಅರುಂಧತಿ ಕೇಳ್ತಾರೆ. ಆಗ ಸಾಹಿತ್ಯ ಅಲ್ಲಿಗೆ ಬಂದು, ಅತ್ತೆ ಹೇಗ್ ಬಿಡಕ್ಕಾಗತ್ತಂತೆ, ನಾನಂತೂ ಡಿವೋರ್ಸ್ ಪೇಪರ್ನ ಕಳ್ಸಿಲ್ಲ, ಸೈನು ಹಾಕಿಲ್ಲ, ನಾನ್ ಕಳ್ಸಿಲ್ಲ ಅಂತ ಕರ್ಣನೂ ಅದನ್ನ ಮಾಡಿಲ್ಲ ಅಂತ ಅಂದ ಮೇಲೆ ಅದನ್ನ ಯಾರ್ ಮಾಡಿದ್ದಾರೆ, ನಮ್ಮಿಬ್ಬರನ್ನ ಯಾರು ದೂರ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ, ಅದನ್ನ ನಾವು ಕಂಡುಹಿಡಿಲೇಬೇಕಲ್ವಾ ಅಂತ ಸಾಹಿತ್ಯ ಹೇಳಿದಾಗ, ನಿಜ ಸಾಹಿತ್ಯ ಅವರೇ, ಅವ್ರು ಯಾರು ಅಂತ ನಾನು ಕಂಡು ಹಿಡಿದೇ ಹಿಡ್ತೀನಿ, ಅವ್ರು ಯಾಕೆ ನಮ್ಮನ್ನ ದೂರ ಮಾಡ್ಬೇಕು, ಅವ್ರಿಗೆ ಏನ್ ದ್ವೇಷ ಇದೆ ಅಂತ ನಾನು ತಿಳ್ಕೊಳ್ಳೇಬೇಕು ಅಂತ ಕರ್ಣ ಕೂಡ ಶಬ್ದ ಮಾಡೋ ತರ ಮಾತಾಡ್ತಾನೆ. ಇದನ್ನ ಕೇಳಿ ಅರುಂಧತಿಗಂತೂ ತುಂಬಾನೇ ಟೆನ್ಷನ್ ಆಗ್ಬಿಡುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮ್ಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಹಾಗಿದ್ರೆ ಒಂದು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.